ಎರಡು ವರ್ಷ ಆಯ್ತು.
ಎರಡು ವರ್ಷದಿಂದ ಅವರು ಅಕ್ಷಯ ಸಮೃದ್ಧಿ ಅನ್ನೋ ಒಂದು ಗೊಬ್ಬರನ ಬಳಸ್ತಾ ಇದ್ದಾರೆ. ಅದ್ರ ಬಗ್ಗೆ ಅವ್ರು ಏನ್ ಹೇಳ್ತಾರೆ ಅನ್ನೋದನ್ನ ವಿಚಾರ ಮಾಡೋಣ. ಉಮೇಶ್ ಅಣ್ಣ ನಮಸ್ತೆ.
ನಮಸ್ತೆ.
ನೀವೀಗ ಎರಡು ವರ್ಷದಿಂದ ನಮ್ಮ ಹತ್ರ ಮಿನಿಮಮ್ ಒಂದು ಇನ್ನೂರು ಚೀಲದ ಮೇಲಕ್ಕೂ ಅದಕ್ಕೆ ಬ- ಬಳಕೆ ಮಾಡಿದಿರಿ ನೀವು.
ತಗೊಂಡು ಬಾಡಿ ಮಾಡಿದ್ವಿ.
ಸರ್, ಏನಂತೀರಾ ಸಮೃದ್ಧಿ ಗೊಬ್ಬರ ಬಳಕೆ ಮಾಡೋದ್ರಿಂದ ನಿಮ್ಗೆ ಅದ್ರ ಅಭಿಪ್ರಾಯ ಏನಂತ ಕೇಳ್ತಿದ್ದೆ.
ಚೆನ್ನಾಗಿದೆ.
ಚೆನ್ನಾಗಿದೆ.
ಹ್ಞೂ
ನೀವು ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ತೋಟ ನಿಮ್ದು ಅಷ್ಟು ಇಂಪ್ರೂವ್ಮೆಂಟ್ ಇರ್ಲಿಲ್ಲ, ಯಾಕಂದ್ರೆ ನಿಮ್ದು ಹಳೆ ವಿಡಿಯೋಗಳು ನಮ್ಮ ಹತ್ರ ಇದೆ.
ಹ್ಞೂ ಹ್ಞೂ
ಆದ್ರೆ ಇವಾಗೂ ಅವಾಗೂ ಎಷ್ಟು ಬದಲಾವಣೆ ಆಗಿದೆ?
ಹೌದು, ಬದಲಾವಣೆ ಆಗಿದೆ.
ಹ. ಯಾವ ರೀತಿ ಚೇಂಜಸ್ ನೋಡಿದ್ರಿ ನೀವು?
ಆ, ಗಿಡದಲ್ಲೇ ಗೊತ್ತಾಗುತ್ತೆ.
ಓಕೆ
ಇಳುವರಿಗಿಂತ ಗಿಡದಲ್ಲಿ ಚೆನ್ನಾಗಿ ಕಾಣ್ತಾ ಇದೆ.
ಓಕೆ ನೀವು ಬರೀ ಸಮೃದ್ಧಿ ಗೊಬ್ಬರನೇ ಹಾಕಿದ್ರ, ಅದ್ರ ಜೊತೆಗೆ ಬೇರೆ ಏನಾದ್ರೂ ಹಾಕಿದ್ರ?
ಹ್ಞೂ ಬೇರೆ ಏನು ನಾವು ಗೌರ್ಮೆಂಟ್ ಗೊಬ್ಬರ ಏನು ಇದುವರೆಗೂ ಯೂಸ್ ಮಾಡಿಲ್ಲ.
ಸಗಣಿ ಗೊಬ್ಬರ?
ಸಗಣಿ ಗೊಬ್ಬರ ಹಾಕಿದ್ವಿ.
ಮನೆಯಲ್ಲಿರೋ ಸಗಣಿ ಗೊಬ್ಬರ ಎಷ್ಟು ಬುಟ್ಟಿ ಹಾಕಿದ್ರಿ?
ಕೊಟ್ಟಿಗೆ ಗೊಬ್ಬರ ಒಂದೊಂದು ಬುಟ್ಟಿ.
ಒಂದೊಂದು ಬುಟ್ಟಿ ಸಗಣಿ ಗೊಬ್ಬರ, ಇದು ನಾಲ್ಕು ನಾಲ್ಕು ಕೆಜಿ ಗೊಬ್ಬರ ಹಾಕಿದ್ರಿ.
ಇದು ನಾಲ್ಕು ನಾಲ್ಕು ಕೆ ಜಿ ಸಸಿಗೆ ಎರಡು ಕೆ ಜಿ, ದೊಡ್ಡ ಮರಕ್ಕೆ ನಾಲ್ಕು ಕೆ ಜಿ ಹಾಕಿದ್ವಿ.
ಸಮೃ ಹೌದಾ? ಹಾಗೆ ನಿಮ್ಗೆ ಇಳುವರಿ ಒಳಗೆ ಏನು ಕಾಣಿಸ್ತದೆ ಸರ್? ಈಗ ಅಡಿಕೆ ಒಂದು ವೆದರ್ ಉದಾಹರಣೆ, ನಿಮ್ ಮೊದಲು ಸ್ಟಾರ್ಟಿಂಗ್ ಅಲ್ಲಿ ಅಡಿಕೆ ಇರ್ಲಿಲ್ಲ, ಆ ನಂತರದಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾ ಬಂತ ಅಥವಾ ಯಾವ ತರ ಇಂಪ್ರೂವ್ಮೆಂಟ್ ಆಗಿ?
ಹ್ಞೂ ಇಂಪ್ರೂವ್ಮೆಂಟ್ ಆಗಿದೆ, ತೊಂದರೆ ಇಲ್ಲ. ಹಾಂ, ನಿಮ್ಮ ಅಡಿಕೆ
ಸರ್, ನೀವ್ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ನಮ್ಮ ರೈತರಿಗೆ?
ಸಮೃದ್ಧಿ ಗೊಬ್ಬರ ಯೂಸ್ ಮಾಡೋದ್ರಿಂದ ತೋಟಕ್ಕೆಲ್ಲ ಒಳ್ಳೇದು ಅಂತ ಹೇಳ್ತೀನಿ.
ಒಳ್ಳೇದಂತ ಹೇಳ್ತೀರಿ. ಖಂಡಿತ ಬಳಸ್ಬೋದು ಅಲ್ವಾ?
ಬಳಸ್ಬೋದು, ಬಳಸ್
ಸಗಣಿ ಗೊಬ್ಬರ ಜೊತೆಗೆ ನಾಲ್ಕು ಕೆಜಿ ನೀವು ಹಾಕೋದ್ರಿಂದ ಆಲ್ಮೋಸ್ಟ್ ಒಳ್ಳೆ ಬೆಳೆ ಸಿಗುತ್ತೆ ಅಂತ ನೀವು ಹೇಳ್ತೀರಿ.
ಹ್ಞೂ ಬೆಳೆ ಸಿಗುತ್ತೆ.